ಪಂಕಜ್ ಅವರೇ, ದೆವ್ವದ ಸಿನಿಮಾ ಅಂದ್ರೆ ನಿಮಗೆ ಬಹಳ ಇಷ್ಟ ಅಂತ ಕೇಳ್ಪಟ್ಟೆ, ಹೌದಾ?
ಯಾವ ಸಿನಿಮಾ?
ದೆವ್ವ ಸಿನಿಮಾ.
ತುಂಬಾ ಇಷ್ಟ ನನಗೆ.
ಹೌದಾ? ಓಕೆ, ನಂದೊಂದು ಪ್ರಶ್ನೆ, ಸಿಂಪಲ್ ಪ್ರಶ್ನೆ ಪಂಕಜ್ ಅವರೇ. ದೆವ್ವ ಸಿನಿಮಾಗಳಂತಂದ್ರೆ ಅಲ್ಲಿ ಆರ್ ಆರು ಸೌಂಡ್ ರೆಕಾರ್ಡಿಂಗ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ಆ ಥರ ಎಲ್ಲ ಮ್ಯೂಸಿಕ್ ಎಲ್ಲ ಇರುತ್ತೆ. ಸೊ ನಿಮ್ ಫೇವ್ರೆಟ್ ಮ್ಯೂಸಿಕ್ ಯಾವುದು? ಹಾರರ್ ಸೌಂಡ್ ಯಾವುದು? ನಿಮ್ ಫೇವ್ರೆಟ್ ಹಾರರ್ ಸೌಂಡ್ ಯಾವುದು? ಅದನ್ನ ನೀವು ಈಗ ನಮ್ಗೆ ಮೈಕಲ್ಲಿ ಹೇಳಿ ತೋರಿಸ್ಬೇಕು, ಹಾರರ್ ಸೌಂಡು.
ಎಲ್ಲರಿಗೂ ನಮಸ್ಕಾರ.
ಇದಾ ಹಾರರ್ ಸೌಂಡು?
kannada ಸಿನಿಮಾಗಳಲ್ಲಿ ಹಾರರ್ ಅಂತಿದ್ದಂಗೆ ನಮ್ಮೆಲ್ಲರಿಗೂ ತುಂಬಾ ಈಸಿಗೆ ಬರೋದು ಯಾವುದು ಅಂದ್ರೆ ಡಿಂಗ್ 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 ತಂಗಾಳಿಯಲ್ಲಿ ನಾನು ತೇಲಿ ಬಂದೆ. That is all time iconic ನಮಗೆ kannada ಇಂಡಸ್ಟ್ರಿಗೆ. ಹಾರರ್ ಸಿನಿಮಾ ನನಗೆ ತುಂಬಾ ಇಷ್ಟ ಇದೆ.
ಆಕ್ಚುಲಿ ನೀವು ಹೇಳಿದ ಸಾಂಗ್ಗೂ ನಾನು ಹಾಕಿರೋ ಡ್ರೆಸ್ಗೂ ಸ್ವಲ್ಪ ಮ್ಯಾಚ್ ಆಗ್ತಾ ಇದೆ ಅಂತ ನನ್ಗೆ ಅನ್ಸ್ತಾ ಇದೆ. ಇದೇ ಫೀಲಲ್ಲಿ ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ಈ ತರ ಏನಾದ್ರು ಸೈಡ್ ವಾಕಲ್ಲಿ ಅಥವಾ ಉಮಾಶ್ರೀ ಅಮ್ಮ ನಡ್ಕೊಂಡು ಹೋಗ್ತಾರಲ್ಲ ಹಿಂಗೆ ಹಿಂಗೆ ಪಿಕ್ಚರಲ್ಲಿ, ಆ ಥರ ನಡ್ಕೊಂಡು ಹೋದ್ರು ನನಗೆ ಬಹಳ ಸೂಟ್ ಆಗುತ್ತೆ. Given a chance, given a chance, ಓಕೆನಾ? ನೀವೇನಾದ್ರು ಹಾರರ್ ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡರೆ ನೀವು ಯಾವ ಥರ ಪಾತ್ರ ಮಾಡ್ತೀರಾ?
ನಾನಾ?
ನಿಮಗೆ ಅಲ್ವಾ ನಾನು ಪ್ರಶ್ನೆ ಕೇಳ್ತಿರೋದು?
ಡೈರೆಕ್ಟರ್ ಮೇಲೆ ಡಿಪೆಂಡ್ ಆಗುತ್ತೆ.
ಆಸೆ
ಇದೆ.
ಇದೆ,
ಇದೆ, ಹಂಡ್ರೆಡ್ ಪರ್ಸೆಂಟ್ ಇದೆ.
ಕಮಾನ್.
ನನ್ನ ಫೇವ್ರೆಟ್ ಜಾನರ್ ಬಂದೇ ಹಾರರ್. ಬೇಗ ಮಾಡ್ತೀನಿ.
ಬೇಗ ಜಾನ್ ಅವರ ಫೇವ್ರೆಟ್ ಹಾರರ್ ಮೂವಿಯಲ್ಲಿ ಪಂಕಜ್ ಅವ್ರು ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡ್ತಾರೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.